ಇವತ್ತು ಎಲ್ಲಾ ರೈತರಿಗೂ ಸಹಿತ ಈ ಯೂರಿಯಾ ಗೊಬ್ಬರದ ಬಗ್ಗೆ, ಅಭಾವದ ಬಗ್ಗೆ ಪ್ರತಿಯೊಬ್ಬರು ರೈತರು ನಿರಾಶೆ ಆಗಿದ್ದಾರೆ. ಯಾವೊಬ್ಬ ರೈತರಿಗೂ ಸರಿಯಾಗಿ ಮುಟ್ಟಿಲ್ಲ. ಇವತ್ತು ಎಲ್ಲಾ ಕಡೆ ಏನಾಗಿದೆ ಅಂದ್ರೆ ಗಲಾಟೆಗಳು ಆಗ್ತಾ ಇರೋದು ಮತ್ತು ಅದರ ಜೊತೆಯಲ್ಲಿ ಪೊಲೀಸರನ್ನ ತಗೊಂಡು ನಾವು ಹಂಚಿಕೆ ಮಾಡುವಂತ ಪರಿಸ್ಥಿತಿ ಬಂದಿದೆ. ಇವತ್ತು ಬೆಳಿಗ್ಗೆ 3 ಜನ ಸಿಬ್ಬಂದಿಗಳನ್ನ ಕಳಿಸ್ಕೊಟ್ಟಿವಿ, ಅಂದ್ರೂ ಆಗಿಲ್ಲ, ಕಂಟ್ರೋಲ್ ಆಗಿಲ್ಲ. ಕೊನೆಗೆ ನಾಳೆ ಅದನ್ನ ರಣತೂರು ಗ್ರಾಮದಲ್ಲಿ ಹಂಚಿಕೆ ಮಾಡಕ್ ನಾಳೆ ಇಟ್ಕೊಂಡು ಎಲ್ಲ ಏನಂದ್ರೆ ಎಲ್ಲ ಮೋಸ್ಟ್ಲಿ DYSP SPನೂ ಕರಿಬೇಕಾಗತ್ತೆ. ಅದ್ರ ಮಟ್ಟಿಗೆ ಪರಿಸ್ಥಿತಿ ಬಂದಿದೆ. ಗೊಬ್ಬರ ತಗೊಳಕ್ಕೆ ಅಷ್ಟರ ಮಟ್ಟಿಗೆ ಬಿಗಿ ಭದ್ರತೆಯಿಂದ ನಾವು ಗೊಬ್ಬರವನ್ನ, ಯೂರಿಯಾ ಗೊಬ್ಬರ ಕೊಡುವಂತ ಪರಿಸ್ಥಿತಿ ಎಲ್ಲಾ ಕ್ಷೇತ್ರದಲ್ಲಿ ನಿರ್ಮಾಣವಾಗಿರುವಂತದ್ದು, ಎಲ್ಲಾ ತಾಲೂಕಿನಲ್ಲಿ ನಿರ್ಮಾಣ ಆಗಿರುವಂತದ್ದು. ರಾತ್ರಿ 12 ಗಂಟೆಗೆ ಇಲ್ಲ ಸಾಯಂಕಾಲ ಬಂದು ಪಾಳೆ ಹಚ್ಚಿ ತಗೊಳ್ಳುವಂತ ವ್ಯವಸ್ಥೆಗೆ ಬಂದಿದೆ. ಒಂದಿಷ್ಟು ಜನ ತಾವೆಲ್ಲ ನೋಡ್ತಾ ಇದ್ದೀರಿ, ಈ ಗೊಬ್ಬರ ಎಲ್ಲಿ ಹೋಗ್ತಾ ಇದೆ ಅನ್ನೋದನ್ನು ಸಹಿತ ಗೊತ್ತಾಗದೆ ಪರಿಸ್ಥಿತಿಯಲ್ಲಿ ನಿರ್ಮಾಣವಾಗಿರುವಂತದ್ದು.